ಶಿವಣ್ಣ ಸಾಹೇಬ್ರೆ, I am so happy to see you. Back to back to back to ಅದೇನು ಹೇಳ್ಬೇಕು, ಹ್ಯಾಟ್ರಿಕ್ ಹೀರೋ ಸಾಹೇಬ್ರು. ಮತ್ತೆ ಆ ದಿನಗಳು ಜ್ಞಾಪಕ ಬರ್ತಾ ಇದೆ ನನಗೆ. ದೇವ್ರು ತುಂಬ ಚೆನ್ನಾಗಿರಲಿ ಸರ್ ನಿಮಗೆ. ಇವತ್ತು ನಂದು ಒಂಥರ ಹ್ಯಾಟ್ರಿಕ್ ಹೀರೋ ಆಗಿಬಿಟ್ಟಿದ್ದೀನಿ ಸರ್. ಇದು ಮೂರನೇ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಹ್ಯಾಟ್ರಿಕ್ ಹೀರೋ ಸಾಹೇಬ್ರು ಬಂದವರು. ಅದು ಸಿಂಪಲ್ ಸುನಿ ಅವರ ನಿರ್ದೇಶನ. ನೀವು ಸಿಂಪಲ್ಲೇ ಭಾಳ ಕಮ್ಮಿ ಮಾತಾಡ್ತಾರೆ, ಇವತ್ತು ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಿದ್ದೀರಿ. ಇವತ್ತು ಹೊಸ ಟೈಟ್ಲು ಕೊಟ್ಟರು ಶಿವಣ್ಣ ಸರ್ ನನಗೆ, ಲಕ್ಕಿ ಲಹರಿ ವೇಲು ಅಂತ. ಒಂದು ತುಳಸಿರಾಮ ಆಯಿತು, ತುಳಸಿ ಆಯಿತು, ಲಹರಿ ವೇಲು ಆಯಿತು, ಇವತ್ತು ಲಕ್ಕಿ ಲಹರಿ ವೇಲು ಅಂತಲೂ ಇಟ್ಬಿಟ್ರಿ. Thank you so much Deepak Thimmaiah sir. ಹಸನ್ಮುಖಿ, ನೀವು ಯಾವಾಗಲೂ ನಗ್ತಾ ಇರ್ತೀರಿ. ಸಿಂಪಲ್ ಸುನಿಯವರು ನಗ್ತಾ ಇರ್ತಾರೆ, ದುಷ್ಯಂತು ಅಷ್ಟೇ. ನಗು ಇರೋ ಟೀಮು 100% ಸಕ್ಸಸ್ ಆಗುತ್ತೆ. ಆಮೇಲೆ ಧಾರಾಳವಾಗಿ ಖರ್ಚು ಮಾಡಿದ್ದೀರಿ ಅಂತ ಗೊತ್ತು, ಅದು ಗೊತ್ತು ನನಗೆ. ಪೋರ್ಚುಗಲಲ್ಲಿ ಹೋಗಿ ಶೂಟ್ ಮಾಡೋದು, ಆಮೇಲೆ ಹೇಳ್ತಾಯಿದ್ರು ನಮ್ಮ ಕೊರಿಯೋಗ್ರಾಫರು ಎಷ್ಟು ಕಷ್ಟ ಇತ್ತು ಏನು ಅಂತ. ಅದೇನು ತಮಾಷೆ ಅಲ್ಲ. ನಾನು ಎಲ್ಲ ಹಾಡುಗಳು ನೋಡಿದ್ದೀನಿ, ಭಾಳ ಅದ್ಭುತವಾಗಿ ಶೂಟ್ ಮಾಡಿದ್ದಾರೆ. And of course Simple Suni simple ಅಲ್ಲ, ನಿಜವಾಗ್ಲೂ ಅದ್ಭುತವಾಗಿ ಮಾಡ್ತಾರೆ. ಅವ್ರ ಸಬ್ಜೆಕ್ಟ್ ಇರ್ಬೋದು, ಸಾಂಗ್ ಇರ್ಬೋದು, ಜೀವ ತುಂಬ ಮಾಡ್ತೀರಾ. ಇಡೀ ಟೀಮ್ಗೆ ಒಳ್ಳೇದಾಗಲಿ. ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಸರ್, ಯಾಕಂದರೆ ಶಿವಣ್ಣ ಸಾಹೇಬ್ ಬಂದವ್ರೆ. I wish you all the best. JudahSandhy really ಬನ್ನಿ, I really appreciate you lot. ಯಾಕೆ ಗೊತ್ತಾ, ವಾದ್ಯ ಸಂಗೀತಗಾರರನ್ನ ಬನ್ನಿ ಸರ್, ಆ ಫಂಕ್ಷನಲ್ಲೂ ಕೂಡ ನೀವು ಪ್ರತಿಯೊಬ್ಬರನ್ನು ಕರೆದು ಯಾರ್ಯಾರು ಕೆಲಸ ಮಾಡಿದ್ರಿ ಅಂತ ಹೇಳಿದ್ರಲ್ಲ, you are a great man, great music director. ಪ್ರತಿಯೊಬ್ಬರು ಅವ್ರು ಇಲ್ಲದೇ ಇದ್ದರೆ ಸಂಗೀತ ಇಲ್ಲ, ನಾವು ಕೇಳುಗರಿಲ್ಲದೆ ಇದ್ದರೆ ಮ್ಯೂಸಿಕ್ ಇಲ್ಲ. ಮತ್ತು ವಾದ್ಯ ಸಂಗೀತಗಾರರು ಭಾಳ ಭಾಳ ಇಂಪಾರ್ಟೆಂಟು. ಪ್ರತಿಯೊಬ್ಬರಿಗೂ ಕೂಡ ನಾನು ಕಂಗ್ರ್ಯಾಚುಲೇಷನ್ ಮಾಡಿ. ಇಂಥ ಸಂಗೀತ ನಿರ್ದೇಶಕರು ನಮ್ಗೆ ಬೇಕಾಗಿದೆ. ಓಕೆ, I wish sir, ಈ ಮ್ಯೂಸಿಕಲಿ ಸೂಪರ್ ಹಿಟ್ ಆಗುತ್ತೆ ದೀಪಕ್ ಸರ್. ಡೆಫಿನೆಟ್ಲಿ ನಿಮಗೆ ಪ್ಲಾಟಿನಮ್ ಡಿಸ್ಕು ಲಹರಿಯಿಂದ ಬಂದೇ ಬರುತ್ತೆ. I wish you all the best. God bless you. Thank you so much. ನಮಸ್ಕಾರ.